ಹಲೋ ಎವ್ರಿವನ್, ನಲವತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡೋಣ. ಎರಡು ಕೊಮ ಮೈನಸ್ ಎರಡು ಮತ್ತು ಮೈನಸ್ ಏಳು ಕೊಮ ನಾಲ್ಕು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಎ ಮತ್ತೆ ಬಿ ಎರಡು ಬಿಂದುವನ್ನ ಕೊಟ್ಟಿದ್ದಾರೆ. ಹಾಗೆ ಈ ಬಿಂದುಗಳನ್ನ ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದು ಅಂತ ಕೇಳಿದ್ದಾರೆ. ಅಂದ್ರೆ ಈ ಒಂದು ರೇಖಾಖಂಡವನ್ನ ಮೂರು ಸಮಭಾಗವಾಗಿ ಮಾಡಿದಾಗ ನಮ್ಗೆ ಈ ಎರಡು ಬಿಂದುಗಳು ಸಿಗತ್ತೆ. ಅಂದ್ರೆ ಇದು ಈಗ ಇದರ ಅಳತೆ ಮೂರು ಮಾನ ಆಗಿದ್ರೆ, ಎ ಬಿಯ ಅಳತೆ ಮೂರು ಮಾನ ಆಗಿದ್ರೆ ಪ್ರತಿ ಭಾಗವು ಒಂದು ಮಾನವನ್ನ ಹೊಂದೋ ರೀತಿಯಲ್ಲಿ ಮೂರು ಭಾಗವಾಗಿ ಮಾಡಿ ಆಗ ಈ ಪಿ ಕ್ಯೂ ಬಿಂದುಗಳ ನಿರ್ದೇಶಾಂಕ ಎಷ್ಟು ಅನ್ನೋದನ್ನ ನಾವಿಲ್ಲಿ ಹೇಳ್ಬೇಕು. ಸೊ ನಾವು ಮೊದಲಿಗೆ ಇಲ್ಲಿ ಒಂದು ಬಿಂದುವನ್ನ ಮಾತ್ರ ಗಣನೆಗೆ ತಗೊಂಡು, ಅಂದ್ರೆ ಪಿ ಬಿಂದುವನ್ನ ಮಾತ್ರ ತಗೊಂಡ್ರೆ ಎ ನಿರ್ದೇಶಾಂಕ ಎರಡು ಕೊಮ ಮೈನಸ್ ಎರಡು ಅಂತ ಗೊತ್ತಿದೆ, ಹಾಗೆ ಬಿ ನಿರ್ದೇಶಾಂಕ ಮೈನಸ್ ಏಳು ಕೊಮ ನಾಲ್ಕು. ಮೊದಲಿಗೆ ಇದರ ಒಂದು ಪಿ ನಿರ್ದೇಶಾಂಕವನ್ನ ಕಂಡುಹಿಡಿಯೋಣ. ನಂತರದಲ್ಲಿ ಕ್ಯೂ ಅನ್ನ ನಾವು ಗಣನೆಗೆ ತಗೊಂಡು ಕ್ಯೂ ಬಿಂದುವಿನ ನಿರ್ದೇಶಾಂಕವನ್ನ ಕಂಡುಹಿಡಿಯೋಣ. ಸೊ ನೀವು ಇಲ್ಲಿ ಗಮನಿಸಿದ್ರೆ ಈ ಪಿ ಬಿಂದು ಎ ಪಿ ಮತ್ತೆ ಪಿ ಬಿ ಅಳತೆಯನ್ನ ನೋಡಿದಾಗ ಈ ಪಿ ಬಿಂದು ಎ ಬಿಯನ್ನ ಒಂದು ಅನುಪಾತ ಎರಡರಲ್ಲಿ ವಿಭಾಗಿಸ್ತಾ ಇದೆ ಅಲ್ವಾ? ಮೂರು ಅಳತೆಗಳು ಒಂದು ಒಂದಿದೆ. ಈಗ ಪಿ ಇಂದ ಬಿಗೆ ಇರುವಂತಹ ಮಾನವನ್ನ ತಗೊಂಡ್ರೆ ಈ ಒಂದು ಪ್ಲಸ್ ಒಂದು ಸೇರಿ ಎರಡಾಗತ್ತೆ. ಸೊ ಎ ಪಿ ಒಂದು ಮಾನ ಆದ್ರೆ ಪಿ ಬಿಯ ಅಳತೆ ಎರಡು ಮಾನಗಳಾಗಿದೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸೊ ಇದು ಅನುಪಾತ ಆಗಿರೋದ್ರಿಂದ ನಾವು ಸೂತ್ರವನ್ನ ಎಕ್ಸ್ ವೈ ಸೂತ್ರವನ್ನ ನೋಡಿದ್ರೆ M one X two plus M two X one divided by M one plus M two comma M one Y two plus M two Y one divided by M one plus M two. ಇದು ನಮ್ಮ ಸೂತ್ರ. ಸೊ ಈ ಸೂತ್ರದಲ್ಲಿ ಬೆಲೆಗಳನ್ನು ಆದೇಶಿಸಿದಾಗ ಎಂ ಒನ್ ಬೆಲೆ ಒಂದು, ಎಕ್ಸ್ ಟೂ ಬೆಲೆ ಮೈನಸ್ ಏಳು, ಹಾಗೆ ಎಂ ಟೂ ಬೆಲೆ ಎರಡು, ಎಕ್ಸ್ ಒನ್ ಬೆಲೆ ಮೈನಸ್ ಮೈನಸ್ ಅಲ್ಲ ಪ್ಲಸ್ ಎರಡು ಡಿವೈಡೆಡ್ ಬೈ ಒಂದು ಪ್ಲಸ್ ಎರಡು. ಹಾಗೆ ಎಂ ಒನ್ ಬೆಲೆ ಒಂದು, ವೈ ಟೂ ಬೆಲೆ ನಾಲ್ಕು, ಎಂ ಒನ್ ಬೆಲೆ ಎಂ ಟೂ ಬೆಲೆ ಎರಡು, ವೈ ಒನ್ ಬೆಲೆ ಮೈನಸ್ ಎರಡು ಆಗಿದೆ.
ಸೊ ಬೆಲೆಗಳನ್ನ ನೋಡ್ತಾ ಹೋಗಿ. ಏಳು ಗುಣಿಸು ಮೈನಸ್ ಏಳು ಗುಣಿಸು ಒಂದು ಮಾಡಿದಾಗ ಮೈನಸ್ ಏಳು ಸಿಗತ್ತೆ. ಹಾಗೆ ಎರಡೆರಡ್ಲೆ ನಾಲ್ಕು. ಸೊ ಇದು ಮೈನಸ್ ಏಳು ಪ್ಲಸ್ ನಾಲ್ಕು, ಎರಡು ಪ್ಲಸ್ ಒಂದು ಮೂರು ಆಗಿರತ್ತೆ. ನಾಲ್ಕು ಒಂದ್ಲೆ ನಾಲ್ಕು, ಇಲ್ಲಿ ಪ್ಲಸ್ ಎರಡು ಗುಣಿಸು ಮೈನಸ್ ಎರಡು ಆಗ್ತಾ ಇದೆ. ಸೊ ಕೊನೆಯದಾಗಿ ಉಳ್ಕೊಳ್ಳುವಂತಹ ಚಿಹ್ನೆ ಮೈನಸ್, ಎರಡೆರಡ್ಲೆ ನಾಲ್ಕು ಬೈ ಮೂರು. ಸೊ ಇದೇನಾಗತ್ತೆ? ಮೈನಸ್ ಏಳು ಪ್ಲಸ್ ನಾಲ್ಕು ಅಂದ್ರೆ ಮೈನಸ್ ಮೂರು ಬೈ ಮೂರು. ಹಾಗೆ ಇದು ಪ್ಲಸ್ ನಾಲ್ಕು ಮೈನಸ್ ನಾಲ್ಕು ಸೊನ್ನೆ ಆಗಿರೋದ್ರಿಂದ ಸೊನ್ನೆ ಬೈ ಮೂರು ಅಂತ ಅಂದ್ರೆ ಮೈನಸ್ ಒಂದು ಕೊಮ ಸೊನ್ನೆ ಅನ್ನುವಂತಹ ಒಂದು ನಿರ್ದೇಶಾಂಕವನ್ನ ನಾವು ಪಿ ಬಿಂದುವಿಗೆ ನೋಡಬಹುದು. ಅದೇ ರೀತಿಯಲ್ಲಿ ಈಗ ಕ್ಯೂ ಬಿಂದುವನ್ನ ಲೆಕ್ಕಕ್ಕೆ ತಗೊಂಡು ನಾವು ನಿರ್ದೇಶಾಂಕವನ್ನ ನೋಡೋಣ. ಕ್ಯೂ ಎಕ್ಸ್ ವೈ ಡ್ಯಾಶ್ ಅಂತ ತಗೊಳ್ಳೋಣ ಇದನ್ನ. ಸೊ ಇದೇನಾಗತ್ತೆ? M one X two plus M two X one divided by M one plus M two comma M one Y two plus M two Y one divided by M one plus M two. So ಇಲ್ಲಿ ಎಂ ಒನ್ ಎಂ ಟು ಏನಾಗತ್ತೆ ಅಂತ ಗಮನಿಸಿ. ಎ ಕ್ಯೂ ಮತ್ತೆ ಕ್ಯೂ ಬಿ ಅನ್ನ ನೋಡಿದ್ರೆ ಎ ಕ್ಯೂ ಎರಡು ಮಾನವನ್ನ ಹೊಂದಿದೆ, ಕ್ಯೂ ಬಿ ಒಂದು ಮಾನವನ್ನ ಹೊಂದಿದೆ. So M one M two ಏನಾಗ್ತಾ ಇದೆ ಈಗ? ಎಂ ಒನ್ ಎರಡು ಆಗತ್ತೆ, ಎಂ ಟು ಒಂದು ಆಗ್ತಾ ಇದೆ. ಸೊ ಎ ಇಂದ ಕ್ಯೂಗೆ ಎರಡರಷ್ಟಿದ್ರೆ ಅಳತೆ, ಕ್ಯೂದಿಂದ ಬಿಗೆ ಅದರ ಒಂದು ಪಟ್ಟು ಇದೆ. ಸೊ ಇದು ಎರಡು ಇಷ್ಟು ಒಂದು ಅನುಪಾತದಲ್ಲಿದೆ ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಸೊ ಎಂ ಒನ್ ಈಗ ಎರಡಾಯ್ತು, ಎಕ್ಸ್ ಟೂ ಬೆಲೆ ಮೈನಸ್ ಏಳು ಪ್ಲಸ್ ಎಂ ಟು ಬೆಲೆ ಒಂದು, ಹಾಗೆ ಎಕ್ಸ್ ಒನ್ ಬೆಲೆ ಎರಡು ಡಿವೈಡೆಡ್ ಬೈ ಒಂದು ಪ್ಲಸ್ ಎರಡು. ಹಾಗೆ ಎಂ ಒನ್ ಬೆಲೆ ಎರಡು, ವೈ ಟು ಬೆಲೆ ನಾಲ್ಕು ಪ್ಲಸ್ ಎಂ ಟು ಬೆಲೆ ಒಂದು, ವೈ ಒನ್ ಬೆಲೆ ಮೈನಸ್ ಎರಡು. ಎರಡು ಗುಣಿಸು ಮೈನಸ್ ಏಳು ಮಾಡಿದಾಗ ಮೈನಸ್ ಹದಿನಾಲ್ಕು ಬರುತ್ತೆ. ಹಾಗೆ ಎರಡು ಇಂಟು ಒಂದು ಎರಡು ಡಿವೈಡೆಡ್ ಬೈ ಮೂರು ಕೊಮ ನಾಲ್ಕೆರಡ್ಲೆ ಎಂಟು, ಇಲ್ಲಿ ಪ್ಲಸ್ ಒಂದು ಗುಣಿಸು ಮೈನಸ್ ಎರಡು ಆಗ್ತಾ ಇದೆ. ಸೊ ಇದೇನಾಗತ್ತೆ? ಮೈನಸ್ ಎರಡು ಆಗತ್ತೆ ಬೈ ಮೂರು ಅನ್ನೋದನ್ನ ನಾವು ನೋಡಬಹುದು. ಸೊ ಇದೇನಾಗ್ತಾ ಇದೆ? ಹದಿನಾಲ್ಕರಲ್ಲಿ ಎರಡು ಹೋದ್ರೆ ಹನ್ನೆರಡು ಉಳಿಯತ್ತೆ. ಆದ್ರೆ ದೊಡ್ಡ ದೊಡ್ಡ ಸಂಖ್ಯೆಯ ಹಿಂದೆ ಮೈನಸ್ ಚಿಹ್ನೆ ಇರೋದಕ್ಕೆ ಇದು ಮೈನಸ್ ಹನ್ನೆರಡು ಬೈ ಮೂರು ಆಗಿದೆ, ಕೊಮ ಎಂಟರಲ್ಲಿ ಎರಡು ಹೋದ್ರೆ ಆರು ಬೈ ಮೂರು. ಅಂದ್ರೆ ಇದೇನಾಗ್ತಾ ಇದೆ? ಮೈನಸ್ ನಾಲ್ಕು ಕೊಮ ಎರಡು. ಇದು ಕ್ಯೂ ಬಿಂದುವಿನ ನಿರ್ದೇಶಾಂಕ ಆಗಿದೆ.